ಇದು ಇವಾಗ ಇದೇನೇನಕ್ಕೆ ಹಾಕ್ತಾರೆ ಅಂತ ನೀನು ನನಗೆ ಹೇಳಿದ್ರೆ ನನ್ನ ವಿಡಿಯೋ ನೋಡೋರ್ಗೂ ಗೊತ್ತಾಗುತ್ತೆ ಏನೇನಕ್ಕೆ ಹಾಕ್ತಾರೆ ಅಂತ ಹೇಳಿ.
Hey guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ವೀಡಿಯೋ ಮಾಡಲಿಕ್ಕೆ ರೀಸನ್, ನಮ್ಮಮ್ಮ ಇವತ್ತು ತುಪ್ಪ ಮಾಡ್ತಾಯಿದ್ದಾರೆ. ಯೂಶ್ವಲಿ ಗೊತ್ತಿರುತ್ತೆ ಎಲ್ರಿಗೂ, ಎಲ್ಲರ ಮನೇಲೂ ಅಮ್ಮಂದ್ರಿಗೆ ತುಪ್ಪ ಮಾಡೋ ಮೆಥಡ್ ಗೊತ್ತಿರುತ್ತೆ. ಬಟ್ ನಮ್ಮ ಮನೇಲಿ ನಮ್ಮಮ್ಮ ಸ್ವಲ್ಪ ಡಿಫ್ರೆಂಟಾಗಿ ತುಪ್ಪ ಮಾಡ್ತಿದ್ದಾರೆ. ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡಿ ತುಪ್ಪ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅದೊಂದು ವೀಡಿಯೋ ಮಾಡಬೇಕು ಅನ್ನಿಸ್ತು. ಸೊ ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಎಸ್, ನಾವಿವತ್ತು 2.5 ಕೆಜಿ ಬೆಣ್ಣೆದು ತುಪ್ಪ ಮಾಡ್ತಾ ಇರೋದು. ಈ 2.5 ಕೆಜಿ ಬೆಣ್ಣೆ ಬಂದು ನಾವು ಅಕ್ಕನ ಮನೆಯಿಂದ ತೊಗೊಂಬಂದಿದ್ದು. ಸೊ ಅವಳು ಬೆಣ್ಣೆ ಎಲ್ಲ ಮಾರಾಟ ಮಾಡ್ತಾರೆ ಅವ್ರ ಮನೆಯಲ್ಲಿ.
ಸೊ ಎಸ್, ನಾನು ಲಾಸ್ಟ್ ಸಾಟರ್ಡೆ ಅಕ್ಕನ ಮನೆಗೆ ಹೋಗಿದ್ದೆ. ಆಗ ಅಕ್ಕನ ಮನೆಯಲ್ಲಿ ಮಾಡಿರೋ ವಿಡಿಯೋ ಇದು. ಆ್ಯಕ್ಚುಲಿ ಅಕ್ಕನ ಮನೆಯಿಂದ ಬರುವಾಗ ನಾನು ಆಲ್ಮೋಸ್ಟ್ ಒಂದು ಮುಕ್ಕಾಲು ಕೆ ಜಿಯಿಂದ 1 ಕೆಜಿಯಷ್ಟು ತುಪ್ಪನ ನಾನು, ಸಾರಿ, ಬೆಣ್ಣೆನ ಅಕ್ಕನ ಮನೆಯಿಂದಲೇ ತೊಗೊಂಬಂದಿದ್ದೆ. ಸೊ ಇದು ಅಕ್ಕನ ಮನೇಲಿ ಇದ್ದಿದ್ದಂತಹ ಬೆಣ್ಣೆನೇ. ಅವಳೇ ತೊಗೊಂಡೋಗು ತೊಗೊಂಡೋಗು ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಬೆಣ್ಣೆ ತೊಗೊಬರೋಕ್ಕೆ ಅಂತಲೇ ಲಾಸ್ಟ್ ಸಾಟರ್ಡೆ ನಾನು ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದ ತಕ್ಷಣವೇ ಅವ್ರ ಮನೆಗೆ ಹೋಗಿದ್ದೆ. ಸೊ ಅಲ್ಲಿಂದ ತೊಗೊಂಬಂದಿದ್ದು ಬೆಣ್ಣೆ ಇದು. ಅದ್ರ ಜೊತೆ ಅವ್ರ ಮನೆಯಿಂದನೇ ಇವತ್ತು ಕೂಡ ನಮ್ಮ ಭಾವ ಬಂದು ಕೊಟ್ಟೋದ್ರು. ಆಲ್ಮೋಸ್ಟ್ ಇದು ಕೂಡ 2 ಕೆಜಿ ಅಷ್ಟಿದೆ ಬೆಣ್ಣೆ. ಸೊ ಇದಿಷ್ಟನ್ನು ಹಾಕಿ ನಾವು ಇವತ್ತು ತುಪ್ಪ ಮಾಡ್ತಾಯಿದ್ದೀವಿ. ತುಪ್ಪ ಮಾಡಲಿಕ್ಕೆ ಅಮ್ಮ ದಪ್ಪ ತಳದ್ದು ಪಾತ್ರೆ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಸ್ವಲ್ಪ ದೊಡ್ಡ ಕುಕ್ಕರ್ ಇತ್ತು, ಹಾಗಾಗಿ ಅದೇ ಕುಕ್ಕರಲ್ಲಿ ತುಪ್ಪ ಮಾಡೋಕ್ಕೆ ಅಂತೇಳಿ ಇಟ್ವಿ. ಸೊ ಎಸ್, ಅಂದರೆ ಬೆಣ್ಣೆ ಕರಗಬೇಕಾದ್ರೆ ನಾವು ಯಾವತ್ತೂ ಕೂಡ ಗ್ಯಾಸ್ ಫ್ಲೇಮ್ನ ಹೈಯಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲೇ ಇಟ್ಟಿರಬೇಕು. ಯಾಕಂದರೆ ಅದು ಉಕ್ಕೋವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಗ್ಯಾಸ್ ಫ್ಲೇಮ್ ಆಲ್ಮೋಸ್ಟು ಆದಷ್ಟು ಲೋ ಫ್ಲೇಮಲ್ಲೇ ಗ್ಯಾಸ್ ಫ್ಲೇಮ್ ಇರಬೇಕು. ಸೊ ಇಲ್ಲಿ ಆಲ್ಮೋಸ್ಟ್ ಆಗಿದೆ, ತುಪ್ಪ ಆಗಲೇ ಕರಗಿದೆ. ಸೊ ಎಸ್, ನಾವು ಆಲ್ಮೋಸ್ಟ್ ತುಪ್ಪ ಮಾಡಲಿಕ್ಕೆ 1 ಅವರ್ ಆದರೂ ಟೈಮ್ ಬೇಕಾಗೇ ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಬೆಣ್ಣೆ ಕರಗಿ ಅಂದರೆ ಅದು ಎಣ್ಣೆ ಥರ ಜಿಡ್ಡಿನ ಅಂಶ ಎಲ್ಲ ಬಿಟ್ಕೊಳ್ತಾ ಇದೆ, ಚೆನ್ನಾಗಿ ಬಿಟ್ಕೊಳ್ತಿದೆ. ಇಲ್ಲಿ ಆಲ್ಮೋಸ್ಟ್ ನಾನು ಬೆಣ್ಣೆನ ಕಾಯೋದಕ್ಕಿಟ್ಟು ಅರೌಂಡು 20 ಮಿನಿಟ್ಸ್ ಆಯಿತು. ಸೊ 20 ಮಿನಿಟ್ಸಲ್ಲಿ ಇಷ್ಟ ಆಗಿದೆ. ಅಂಗಡಿ ತುಪ್ಪ ನೋಡಿದ್ದೀನಿ, ಅದು ನಂಗೆ ಇಷ್ಟನೂ ಆಗಲ್ಲ ಅಂಗಡಿ ತುಪ್ಪ. ಅಲ್ಲ, ಇದು ಇವಾಗ ಇದೇನೇನಕ್ಕೆ ಹಾಕ್ತಾರೆ ಅಂತ ನೀನು ನನಗೆ ಹೇಳಿದ್ರೆ ನನ್ನ ವಿಡಿಯೋ ನೋಡೋರ್ಗೂ ಗೊತ್ತಾಗುತ್ತೆ ಏನೇನಕ್ಕೆ ಹಾಕ್ತಾರೆ ಅಂತ ಹೇಳಿ. ವೀಳ್ಯದೆಲೆ ತೊಗೊಂಡಿದ್ದೀವಿ, ಆಮೇಲೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಮೆಂತ್ಯ, ಆಮೇಲೆ ನುಗ್ಗೆ ಸೊಪ್ಪು ತೊಗೊಂಡಿದ್ದೀವಿ, ಅರಿಶಿನ ತೊಗೊಬೇಕು, ಆಮೇಲೆ ಉಪ್ಪು ಹಾಕಬೇಕು, ಆಮೇಲೆ ಬೆಳ್ಳುಳ್ಳಿ ಹಾಕಬೇಕು.
ಅವೆಲ್ಲ ಚೆನ್ನಾಗಿ ಘಮ ಬರುತ್ತೆ, ಚೆನ್ನಾಗಿ
ಹಾಕಬೇಕು. ಟೇಸ್ಟು ಮತ್ತು ಘಮ ಮತ್ತು ಮರಳು ಮರಳು ಅದಕ್ಕೆ ಹಾಕ್ತಾರಾ? ಅಂಗಡಿ ತುಪ್ಪನೂ ಮರಳು ಮರಳಾಗಿರುತ್ತೆ.
ನೋಡಿದ್ದೀನಿ ತಾಳವ, ಒಂದ್ಸತಿ ನಂದಿನಿ ತುಪ್ಪ ತೊಗೊಂಬಂದಿದ್ವಲ್ಲ, ಅಯ್ಯಪ್ಪ, ಅದು ತುಪ್ಪ ತಿನ್ನೋಕ್ಕೆ ಆಗಲಿಲ್ಲ ಕಣಮ್ಮ. ಅದಂತೂ ನಾವು ಮನೇಲಿ ತುಪ್ಪ ಮಾಡ್ಕೊಂಡಂಗೆ ಆಗಲ್ಲ ಅಲ್ವಾ ಅಮ್ಮ? ಏನೇ ತುಪ್ಪ ತೊಗೊಂಬಂದ್ರೂ ಅದು ಟೇಸ್ಟೇ ಇರಲಿಲ್ಲ ಕಣಮ್ಮ. ನಾವು ಮನೇಲಿ ತುಪ್ಪ ತಿನ್ಬೇಕಾದ್ರೆ ಆ ಸ್ಮೆಲ್ಲು, ಆ ತುಪ್ಪದ ಸ್ಮೆಲ್ಲೇ ಒಂಥರ ಘಮ ಘಮ ಅಂತಿರುತ್ತೆ. ಈಗ ನೋಡು, ತುಪ್ಪ ಮಾಡ್ತಿದ್ದೀವಿ ತಾನೇ ನಾವು. ಈ ತುಪ್ಪ ಮಾಡಬೇಕಾದ್ರೆ ಇದ್ರ ಸ್ಮೆಲ್ಲು ಮನೆ ತುಂಬ ಹರಡಿರುತ್ತೆ ತಾನೇ? ಅದೇ ನಾವು ಮಾಮೂಲಿ ಅಂಗಡೀಲಿ ತೊಗೊಂಬರ್ತೀವಲ್ಲ ಆ ತುಪ್ಪ ನೋಡು, ಆ ಸ್ಮೆಲ್ಲೇ ಇರಲ್ಲ, ಟೇಸ್ಟು ಇರಲ್ಲ. ನಾನು ಇದಕ್ಕೆ ಮೊದಲು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ.
ಒಣಮೆಣ್ಸಿನ್ಕಾಯಿ ಹೆಂಗೆ ಹಾಕಿದೆ?
ಹಾಕಿಲ್ಲ ಇನ್ನು, ಮುರಿದಾಕಿದ್ದೀನಿ.
ಮುರ್ದಾಕು.
ಓಕೆ, ಹಾಕಿದ್ದೀನಿ, ಇಲ್ಲೇ ಇಟ್ಟಿದ್ದೀನಿ ನೋಡು.
ಮುರ್ದಾಕಿದೀಯ ತಾನೆ? ಹ್ಞೂ.
ಸೊ ಎಸ್, ಅದಾದಮೇಲೆ ನುಗ್ಗೆ ಸೊಪ್ಪು, ಚಿಗುರು ನುಗ್ಗೆ ಸೊಪ್ಪು ಹಾಕಬೇಕು. ಈ ಚಿಗುರು ನುಗ್ಗೆ ಸೊಪ್ಪನ್ನ ನಾವು ಮುಂಚೆನೇ ಸ್ವಲ್ಪ ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ವಾಶ್ ಮಾಡಿ ಬಟ್ಟೆ ಸ್ವಲ್ಪ ಅದನ್ನು ನೀರಿನ ಅಂಶ ಎಲ್ಲ ಹೋಗೋ ಥರ ಒರೆಸಿದ್ದೆ ಆ ಸೊಪ್ಪನ್ನು. ಸೊ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ವೀಳ್ಯದೆಲೆ ಕೂಡ ಹಾಕ್ತಾಯಿದ್ದೀನಿ.
ಮೊಬೈಲ್ ದೂರ ಇಡು.
ಆಯಿತು, <laughs> ವೀಳ್ಯದೆಲೆ ಕೂಡ ಹಾಕ್ತಿದ್ದೀನಿ. ಅದಾದಮೇಲೆ ನಾನು ಒಣಮೆಣ್ಸಿನ್ಕಾಯಿನ, ಒಂದೇ ಒಣಮೆಣ್ಸಿನ್ಕಾಯಿನ 2 ಪೀಸ್ ಥರ ಮಾಡಿಕೊಂಡು ಒಂದು 3 ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದಾದಮೇಲೆ ಕೊನೆಯದಾಗಿ ಮೆಂತ್ಯ ಕೂಡ ಹಾಕಿದ್ದೀನಿ. ಆ್ಯಕ್ಚುಲಿ ನನ್ನ ಅನಿಸಿಕೆ ಒಣಮೆಣ್ಸಿನ್ಕಾಯಿ ಹಾಕೋದು ದೃಷ್ಟಿ ಆಗದೇ ಇರಲಿ ಅಂತ, ಆ ರೀಸನ್ಗೋಸ್ಕರ <laughs> ಹಾಕ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನಮ್ಮಮ್ಮ ಎಲ್ಲ ಟೇಸ್ಟಿಗೆ ಅಂತವ್ರೆ ಅಲ್ವೇನಮ್ಮ?
ಹ್ಞೂ.
ಟೇಸ್ಟಿಗ ಏನಕ್ಕೆ ದೃಷ್ಟಿ ಆಗ್ದಂಗೆ ಇರಲಿ ಅಂತನಾ?
ಟೇಸ್ಟಿಗೆ ಇಲ್ಲ, ಟೇಸ್ಟಿಗೆ.
ಸರಿ, ಸ್ವಲ್ಪ ಅರಿಶಿನ ಹಾಕು, ಹಾಕು ಸ್ವಲ್ಪ ಅರಿಶಿನ. ನಾನೇ ಹಾಕ್ಲಾ ನೋಡು, ಸಾಕಾ?
ಹ್ಞೂ, ಹಾಕು.
ಇಷ್ಟೊಂದು ಬೇಕೇನಮ್ಮ?
ಹ್ಞೂ, ಹಾಕು.
ಸರಿ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಒಂದು ಸ್ಪೂನ್ ಸಾಕೇನಮ್ಮ?
ಹ್ಞೂ, ಸಾಕು.
ಹ್ಞೂ ಅಮ್ಮ, ಇದು ಇನ್ನೂ ಎಷ್ಟೋ ತನಕ ಬಿಡಬೇಕಮ್ಮ?
ಅದೇ ಎಣ್ಣೆ ಎಲೆ ಎಲ್ಲ ಒಂಥರ ಗರ್ಗುಡ್ಬೇಕು.
ಗರ್ಗುಡಿ ಆಗಬೇಕಾ?
ಹ್ಞೂ.
ಓಕೆ.
ಒಂದು ಸ್ವಲ್ಪ ಮಜ್ಜಿಗೆ ಹಿಂಗೆ ಚಿಮುಕ್ಸಿದ್ರೆ ಸಿಡಿಬೇಕು.
ಸಿಡಿಬೇಕಾ? ಚಟಪಟ ಅಂತ ಸಿಡಿದ್ರೆ ತುಪ್ಪ ಆಗಿದೆ ಅಂತ.
ಹ್ಞೂ ಹ್ಞೂ.
ಹ್ಞೂ.
ಬಿಡು, ಸಾಕಿನ್ ತಕ್ಕಂಬಿಡು.
ಏನು ಉಪ್ಪು ಹಾಕ್ಬೇಕೇನಮ್ಮ?
ಹ್ಞೂ
ಅಮ್ಮ ಅಷ್ಟೊಂದು ಹಾಕ್ತೀಯಾ?
ಹ್ಞೂ. ರುಚಿ ರುಚಿಗೆ ಬೇಕು ಕಣೆ.
ಏ ಕಮ್ಮಿ ಹಾಕಮ್ಮ. ಅಮ್ಮ ಆಮೇಲೆ ಜಾಸ್ತಿ ಆದತು. ಸಾಕು ಬಿಡಮ್ಮ, ಜಾಸ್ತಿ ಆದತು. ಸೊ ಎಸ್, ಆಲ್ಮೋಸ್ಟ್ ತುಪ್ಪ ಆಗಿದೆ. ನಾನಿಲ್ಲಿ 2.5 2.75 ಕೆ ಜಿಯಷ್ಟು ಬೆಣ್ಣೆ ತೊಗೊಂಡಿದ್ದೆ. ಸೊ ಅದರ ನಮಗೆ ಆಲ್ಮೋಸ್ಟು 2 ಕೆ ಜಿಯಷ್ಟು ತುಪ್ಪ ನಮಗೆ ಸಿಕ್ಕಿದೆ. ಆ ಕಡೆ ಇಲ್ಲೂ ಇದೆ ನೋಡಿ. ಸೊ ಆಲ್ಮೋಸ್ಟ್ 2 ಕೆ ಜಿಯಷ್ಟು ತುಪ್ಪ ಸಿಕ್ಕಿದೆ. ಸೊ ಇದು ಕೆಳಗಡೆ ಒಂದಷ್ಟು ಗರಿಷ್ಠ ಅಂತೀವಲ್ಲ ಆ ಥರದ್ದು ತಳದಲ್ಲಿ ಒಂದಷ್ಟು ಉಳ್ಕೊಂಡಿದೆ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಸೊ ಎಸ್, ಇದು ನುಗ್ಗೆ ಸೊಪ್ಪು ಫ್ರೈ ಆಗಿದೆ ಜಾಸ್ತಿ.
ಒಂಥರ ತುಪ್ಪ ತುಪ್ಪ, ಆಮೇಲೆ ಆ ಮೆಂತ್ಯ ಫ್ಲೇವರ್ ಇದೆ, ಜೊತೆಗೆ ಸ್ವಲ್ಪ ಹುಳುಳಿಯಾಗಿದೆ, ಅದ್ರ ಜೊತೆಗೆ ಏನದು ಒಂಥರ ಉಪ್ಪು ಉಪ್ಪು, ಒಂಥರ ಟೇಸ್ಟ್ ಚೆನ್ನಾಗಿದೆ.
ಎಸ್, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.